ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. Nadaprabhu Kempegowda ಈ ಒಂದು ಪುಟ್ಟ ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಪೀಠಿಕೆ. ಕೆಂಪೇಗೌಡ ಎಂದು ಕರೆಯಲ್ಪಡುವ ನಾಡಪ್ರಭು ಹಿರಿಯ ಕೆಂಪೇಗೌಡರು ವಿಜಯನಗರದ ಸಾಮ್ರಾಜ್ಯದ ವಿಜಯನಗರ ಸಾಮ್ರಾಜ್ಯದ ಅಡಿಯಲ್ಲಿ ಒಬ್ಬ ಮುಖ್ಯಸ್ಥರಾಗಿದ್ದರು. ಅವರು ಹದಿನಾರನೆಯ ಶತಮಾನದಲ್ಲಿ ಬೆಂಗಳೂರಿನ ಸಂಸ್ಥಾಪಕರೆಂದು ಕರೆಯುತ್ತಾರೆ. ಬೆಂಗಳೂರಿನ ಸಂಸ್ಥಾಪಕರೆಂದು ಕೆಂಪೇಗೌಡರನ್ನು ಕರೆಯುತ್ತಾರೆ. ಮೊರಸುಗೌಡ ವಂಶದ ವಂಶಸ್ಥರಾದ ಕೆಂಪೇಗೌಡರು ಅವರ ಕಾಲದ ಅತ್ಯಂತ ವಿದ್ಯಾವಂತ ಮತ್ತು ಯಶಸ್ವಿ ಆಡಳಿತಗಾರರಲ್ಲಿ ಒಬ್ಬರು ಎಂದು ಪರಿಗಣಿಸಲಾಗ ಪರಿಗಣಿಸಲಾಗಿದೆ. ಐದನೇ ಶತಮಾನದಲ್ಲಿ ಬೆಂಗಳೂರು ಟೌನ್ ಅಭಿವೃದ್ಧಿಗೆ ಅವರು ಪ್ರಸಿದ್ಧರಾಗಿದ್ದರೆ, ಕೆಂಪೇಗೌಡರು ಬೆಂಗಳೂರಿನ ಯಲಹಂಕ ಉಪನಗರದಲ್ಲಿ ಮೊರಸು ಒಕ್ಕಲಿಗ ಸಮುದಾಯದಲ್ಲಿ ಎಪ್ಪತ್ತು ವರ್ಷಗಳಿಗೂ ಹೆಚ್ಚು ಕಾಲ ಯಲಹಂಕವನ್ನು ಆಳಿದ ಕೆಂಪೇನಂಜೇಗೌಡರ ಮಗನಾಗಿ ಜನಿಸಿದರು. ವಿವರಣೆ: ಕೆಂಪೇಗೌಡರು ಬೆಂಗಳೂರಿನ ಯಲಹಂಕ ಉಪನಗರದಲ್ಲಿ ರಸು ಒಕ್ಕಲಿಗ ಸಮುದಾಯದಲ್ಲಿ ಎಪ್ಪತ್ತು ವರ್ಷಗಳಿಗೂ ಹೆಚ್ಚು ಕಾಲ ಯಲಹಂಕವನ್ನು ಆಳಿದ ಕೆಂಪೇನಂಜೇಗೌಡರಿಗೆ ಜನಿಸಿದರು. ಮೊರಸು ಒಕ್ಕಲಿಗರು ಯಲಹಂಕದಲ್ಲಿ ವಿಜಯನಗರದ ಸಾಮಂತರಾಗಿದ್ದರು ಮತ್ತು ಒಕ್ಕಲಿಗ ಸಮುದಾಯಕ್ಕೆ ಸೇರಿದವರು. ಅವರು ಮೂಲತಃ ಕರ್ನಾಟಕದವರು ಮತ್ತು ಕನ್ನಡ ಮಾತನಾಡುವ ಸಮುದಾಯವರ ಸಮುದಾಯವಾಗಿದ್ದರು. ತೆಲುಗಿನಲ್ಲಿ ಚೆನ್ನಾಗಿ ಪಾರಂಗತರಾಗಿದ್ದರು. ಇತರ ಮೂಲಗಳು ಅವರು ಕನ್ನಡಿಗರೆಂದು ಹೇಳುತ್ತಿರುವ ಹೇಳುತ್ತದೆ. ವಿಜಯನಗರದ ಸಾಮ್ರಾಜ್ಯಕ್ಕೆ ಸೇವೆ ಸಲ್ಲಿಸಲು ಹದಿನೈದನೇ ಶತಮಾನದಲ್ಲಿ ಇಂದಿನ ಕರ್ನಾಟಕಕ್ಕೆ ಸ್ಥಳಾಂತರಗೊಂಡ ಕಂಬಿ ಕಂಚಿಯಿಂದ ಮಾತನಾಡುವ ಸಮುದಾಯ. ಕೆಂಪೇಗೌಡರು ತಮ್ಮ ಬಾಲ್ಯದಲ್ಲೇ ನಾಯಕತ್ವದ ಕೌಶಲ್ಯವನ್ನು ತೋರಿಸಿದ್ದಾರೆಂದು ಖ್ಯಾತಿ ಪಡೆದಿದ್ದಾರೆ. ಒಂಬತ್ತು ವರ್ಷಗಳ ಕಾಲ ಹೆಸರ ಹೆಸರಘಟ್ಟ ಸಮೀಪದ ಗ್ರಾಮದ ಐವರು ಕಂದ ಐವರು ಕಂದಪುರ ಅಥವಾ ಐಗೊಂಡಪುರ ಗುರುಕುಲದಲ್ಲಿ ಶಿಕ್ಷಣ ಪಡೆದರು. ಕೆಂಪೇಗೌಡ ಅವರು ಮಿಲಿಟರಿ ಕಂಪೋನೆಂಟ್, ನೀರಿನ ಟ್ಯಾಂಕ್, ದೇವಾಲಯಗಳು ಮತ್ತು ವ್ಯಾಪಾರಸ್ಥರಿಗೆ ಉದ್ಯೋಗವನ್ನು ಒದಗಿಸುವ ನಗರವನ್ನು ನಿರ್ಮಿಸುವ ನಿರ್ಮಿಸಿ ನಿರ್ಮಿಸುವುದನ್ನು ದೇಶೀಕರಿಸಿದರು. ಅವರು ಅಗತ್ಯ ಅನುಮತಿಗಾಗಿ ವಿಜಯನಗರದ ರಾಜರನ್ನು ಸಂಪರ್ಕಿಸಿದರು ಮತ್ತು ಹದಿನೈದು ನೂರ ಮೂವತ್ತೆರಡರಲ್ಲಿ ಬೆಂಗಳೂರು ನಗರವಾಗುವುದಕ್ಕೆ ಅಡಿಪಾಯ ಹಾಕಿದರು. ಅವರು ಹದಿನೈದು ನೂರ ಮೂವತ್ತೇಳರಲ್ಲಿ ಬೆಂಗಳೂರು ಕೋಟೆ ಮತ್ತು ಪಟ್ಟಣವನ್ನು ನಿರ್ಮಿಸಿದರು ಮತ್ತು ಯಲಹಂಕದಿಂದ ಹೊಸ ಬೆಂಗಳೂರು ಪೇಟೆಗೆ ತಮ್ಮ ರಾಜಧಾನಿಯನ್ನು ಸ್ಥಳಾಂತರಿಸಿದರು. ಇಂದಿನ ಬೆಂಗಳೂರು ನಗರದ ಅಡಿಪಾಯ ಉಪಸಂಹಾರ. ಕೆಂಪೇಗೌಡರ ಗೌರವ ಗೌರವಾರ್ಥವಾಗಿ ಬೆಂಗಳೂರಿನ ಪ್ರಮುಖ ರಸ್ತೆಗಳಲ್ಲಿ ಒಂದಕ್ಕೆ ಸರ್ಕಾರ ಕೆಂಪೇಗೌಡ ರಸ್ತೆ ಎಂದು ನಾಮಕರಣ ಮಾಡಿದೆ. Kempegowda Institute of Medical Science, Kempegowda Institute of Physiotherapy, Kempegowda ವಸತಿ ಪಿ ಯು ಕಾಲೇಜುಗಳಂಥ ಶಿಕ್ಷಣ ಸಂಸ್ಥೆಗಳಿಗೆ ಕೆಂಪೇಗೌಡರ ಹೆಸರನ್ನು ಇಡಲಾಗಿದೆ. ನಿಮಗೂ ಕೂಡ ಇವತ್ತಿನ ಈ ಒಂದು ಕೆಂಪೇಗೌಡರ ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.